ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ, ಇದೇ ನಾನು ಓದಿದ ಸ್ಕೂಲು, ಚಿಕ್ಕ ಸ್ಕೂಲು. ನೋಡಿ, ತೆಂಗಿನ ಮರ. ಇದಕ್ಕೆ ನಾವು ತುಂಬ ಚೆನ್ನಾಗಿ ನೀರನ್ನ ಒತ್ತಿ ಬಳಸ್ತಾ ಇದ್ವಿ. ಇದೇ ಬೋರ್ವೆಲ್ಲು ನೋಡಿ. 2005ರಲ್ಲಿ ನಾನು ಅಡ್ಮಿಷನ್ ಆಗಿದ್ದು ಇದೇ ಸ್ಕೂಲ್ಗೆ. ಇವತ್ತು ಶಿವರಾತ್ರಿ ಇರೋದ್ರಿಂದ ರಜಾ. ನೆಕ್ಸ್ಟ್ ಒಂದಿನ ತೋರಿಸ್ತೀನಿ ಸ್ಕೂಲ್ ಒಳಗಡೆ. ಚಿಕ್ಕ ಸ್ಕೂಲು ನೋಡಿ ಇದೆ. ಸ್ಕೂಲ್ಗಳನ್ನ ಜಾಸ್ತಿ ಕಟ್ಟಿ ಮಕ್ಕಳಿಗೆ ವೈಜ್ಞಾನಿಕತೆ, ವೈಚಾರಿಕತೆ ಬೆಳೆಸಿದ್ರೆ ಎಲ್ಲರೂ ಚೆನ್ನಾಗಿ ಓದಿ ವಿದ್ಯಾವಂತರಾಗಿ ವಿದೇಶಗಳೆಲ್ಲ ಸುತ್ತಾಡಿ ಲಕ್ಷ ಕೋಟಿಗಳ ಸಂಪಾದನೆ ಮಾಡ್ಕೊಂಡು ಬಂದು ನಮ್ಮ ದೇಶದಲ್ಲಿ ಇನ್ವೆಸ್ಟ್ ಮಾಡಿ ಆರ್ಥಿಕತೆ ಚೆನ್ನಾಗಿ ಬೆಳೀತದೆ. ಅದು ನನ್ನ ಉದ್ದೇಶ. ಬರೀ ದೇವಸ್ಥಾನ ವಿಪರೀತವಾಗಿ ದೇವರು ಮೂಢನಂಬಿಕೆ ಅಂದ್ಕೊಂಡಿದ್ರೆ ಎಲ್ಲ ಸಾಲ ಆಗ್ತಾರೆ, ಅಂಧಾಚರಣೆಗೆ ಬೀಳ್ತಾರೆ. ಇದರಿಂದ ಅವರು ವೈಜ್ಞಾನಿಕತೆ ಅವ್ರಲ್ಲಿ ಕಡಿಮೆ ಆಗ್ಬಿಡ್ತದೆ ಅಂತ ಒಂದೇ ಒಂದು ವಾದ. ಇವಾಗ ನೀವು ನೋಡಿದ್ರಿ, ನಮ್ಮೂರು ದೇವಸ್ಥಾನದಲ್ಲಿ ದೇವ್ರು ಬರುತ್ತೆ 10 ಜನಕ್ಕೆ ಅಂದ್ಬಿಟ್ಟು ಎಲ್ಲರೂ ಹಾರ ಹಾಕೊಂಡು ನಿಂತಿದ್ರು. ನಾನು ವೀಡಿಯೋ ಮಾಡೋಕೆ ಹೋದ್ಮೇಲೆ ಒಬ್ರಿಗೂ ದೇವ್ರು ಬರಲಿಲ್ಲ, ಬಂದರು ಮಾತಾಡಲಿಲ್ಲ. ನಾನು ವೀಡಿಯೋ ಮಾಡಬೇಡ ಅಂತ ಗಲಾಟೆ ಮಾಡ್ತಿದ್ರು. ಅದೆಲ್ಲ ವೀಡಿಯೋ ಐತೆ, ಫುಲ್ ನೋಡಿದ್ದೀರಿ, ಮತ್ತೆ ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ ನೋಡಿ. ಆಮೇಲೆ ನಮ್ಮ ತಾತವ್ರು ಇಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ಮಾಡಿದ್ದಾರೆ ನೋಡಿ, ಇಲ್ಲೇ ಪಕ್ಕದಲ್ಲೇ ಇದೆ.
ನೋಡಿ, ನಮ್ಮ ಅವ್ರ ಬಗ್ಗೆ ಹೇಳ್ತಾರೆ.
ನಮ್ಮೂರ್ದು ಚಿಕ್ಕ ಸ್ಕೂಲಲ್ವ ಇದು, ಅದಕ್ಕೋಸ್ಕರ ಸ್ಕೂಲ್ನ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಮಕ್ಳುಗಳೆಲ್ಲ ಪಕ್ಕದೂರ್ಗೆ ಹೋಗಬೇಕು, 1.5 ಕಿಲೋಮೀಟ್ರ್ ದೂರ. ಅಲ್ಲಿಂದ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಪಕ್ಕದೂರ್ಗೆ ಹೋಗಬೇಕು, ಅಲ್ಲಿ ಓದಬೇಕು, ಬರಬೇಕು. ಈ ಸ್ಕೂಲ್ ಓಪನ್ ಆಗಿದ್ದರೆ ಎಷ್ಟು ಅನುಕೂಲ ಆಗ್ತಾಯಿತ್ತು ಚಿಕ್ಕ ಮಕ್ಳುಗಳಿಗೆಲ್ಲ. ಅಂದರೆ ಶಿಕ್ಷಣಕ್ಕೆ ಒತ್ತು ನೀಡಿಲ್ಲ. ಇದ್ರ ಬಗ್ಗೆ ಆಗ್ರಹ ಮಾಡ್ತಾಯಿದ್ದೀನಿ. ಇನ್ನು DC ಸಾಹೇಬ್ರಿಗೆ ಒಂದು ಲೆಟ್ರ್ ಬರಿತೀನಿ ನೆಕ್ಸ್ಟು. ಓಕೆ.
ಸ್ನೇಹಿತರೆ, ಈಗಾಗಲೇ ನೋಡಿದ್ದೀರ ಇದು ನಮ್ಮ ಸ್ಕೂಲ್ ಅಂತ. ನಾನು, ನಮ್ಮ ಅಣ್ಣ ಎಲ್ಲ ಇಲ್ಲಿ ಇದೇ ಸ್ಕೂಲಲ್ಲಿ ಓದಿದ್ವಿ. ಆದರೆ ಇವಾಗ ಇದು ಪಾಳು ಬಿದ್ದಿದೆ. ಅಂಗನವಾಡಿ ಕೊಟ್ಟಿದ್ದಾರೆ, ಆದರೆ ತಾರಸಿನಲ್ಲಿ ಸ್ವಲ್ಪ ಬಿರುಕು ಮೂಡಿರೋ ಕಾರಣ ನೀವು ಮಳೆ ಹುಯ್ದ್ರೆ ತುಂಬ ಲೀಕ್ ಆಗುತ್ತೆ. ನಮ್ಮ ಜನ ಇದ್ರ ಬಗ್ಗೆ ಗಮನ ಕೊಡ್ತಾಯಿಲ್ಲ, ಸರ್ಕಾರದವರು ಇದ್ರ ಬಗ್ಗೆ ಗಮನ ಕೊಡ್ತಾಯಿಲ್ಲ. ದೇವಸ್ಥಾನನ ಕಟ್ಸಿದ್ದಾರೆ, ದೇವಸ್ಥಾನದಿಂದ ಯಾರಿಗೂ ಏನೂ ಅಷ್ಟು ಉಪಯೋಗ ಇಲ್ಲ. ಇದೆಲ್ಲ ಮೂಢನಂಬಿಕೆನ ಜಾಸ್ತಿ ಪ್ರಚೋದನೆ ಮಾಡಬಾರ್ದು. ಮೂಢನಂಬಿಕೆನ ವಿರೋಧ ಮಾಡಬೇಕು, ಪ್ರಶ್ನೆ ಮಾಡಬೇಕು ಅಂತ ಸಂವಿಧಾನದ ಮೂಲಭೂತ ಕರ್ತವ್ಯಗಳಲ್ಲೇ ಇದೆ. ಎಲ್ಲ ದೇಶಗಳಲ್ಲೂ ತಂತ್ರಜ್ಞಾನ, ಟೆಕ್ನಾಲಜಿ, AI ಅಂತ ಹೋಗಿ ಎಲ್ಲರೂ ಶ್ರೀಮಂತರಾಗ್ತಾ ಇದ್ದಾರೆ. ನಮ್ಮ ದೇಶ ಇನ್ನೂ ಬಡತನ, ಮೂಢನಂಬಿಕೆ, ಇದು ಮೂಢನಂಬಿಕೆಯಿಂದನೇ ಬಡತನ ಇರೋದು. ಮೂಢನಂಬಿಕೆ ಹೋಗಬೇಕು ಅಂದರೆ ಎಲ್ಲರೂ ಶಿಕ್ಷಣ ಬೇಕು, ಶಿಕ್ಷಣದ ಕಡೆ ಜಾಸ್ತಿ ಗಮನ ಕೊಡಬೇಕು. ಚಿಕ್ಕ ಮಕ್ಕಳಿಗೆ ಈ ದೇವರು ಅಂದರೆ ದೇವ್ರ ಮೇಲೆ ಭಕ್ತಿ ಇರಲಿ ಸ್ವಲ್ಪ, ಆದರೆ ಈ ದೇವ್ರು ಬಂತು ಅಂತ ನಾಟಕ ಆಡಿಕೊಂಡು ಅದರಿಂದ ಅವ್ರು ತೊಂದರೆ ಆಗುತ್ತೆ ಮಕ್ಳುಗಳಿಗೆ.